ರಾಜ್ಯದಲ್ಲಿ ಈ ಕುರ್ಚಿ ಕದನ, ಆಮೇಲೆ ಈ ಟೂರ್ ಪಾಲಿಟಿಕ್ಸ್ ಎಲ್ಲ ನಡೀತಾ ಇದೆಯಲ್ಲ, ಇದ್ರ ಮಧ್ಯದಲ್ಲಿ ಇನ್ನೊಂದು ಸ್ಟೇಟ್ಮೆಂಟ್, ದಲಿತ ಸಿಎಂ ಬಗ್ಗೆ KN Rajanna ಪುನರ್ ಉಚ್ಚಾರ ಮಾಡಿರೋದು. ಇವರು ಈ ಹಿಂದೆನೂ ಈ ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಆಗ ಒಂದಷ್ಟು ಚರ್ಚೆಗಳಾಗಿತ್ತು, ಮತ್ತೀಗ ಮತ್ತೆ ಅದೇ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇದ್ದಾರೆ. ಎಲ್ಲಾ ಸಮುದಾಯದವರಿಗೂ ನ್ಯಾಯ ನೀಡುವ ಪಕ್ಷ ಅದು ಕಾಂಗ್ರೆಸ್. ನಮ್ಮ ಪಕ್ಷದಲ್ಲಿ ಎಲ್ಲಾ ಸಮುದಾಯದವರಿಗೂ ಅವಕಾಶ ಸಿಕ್ಕಿದೆ. ದಲಿತರು ಸಿಎಂ ಆದ್ರೆ ತಪ್ಪೇನು ಅಂತ ಮಾಜಿ ಸಚಿವ ರಾಜಣ್ಣ ಪ್ರಶ್ನಿಸ್ತಾ ಇದ್ದಾರೆ. ಎಲ್ಲಾ ಸಮುದಾಯದವರಿಗೂ ಅವಕಾಶ ಸಿಕ್ಕಾಗ ಗೌರವ ಬರಲಿದೆ ಅಂತ ಹೇಳ್ತಾ ಇದ್ದಾರೆ. ಇದು ಒಕ್ಕಲಿಗ ಸಿಎಂ, ದಲಿತ ಸಿಎಂ, ಅಹಿಂದ ಸಿಎಂ, ಒಟ್ನಲ್ಲಿ ಸಿಎಂ ವಿಚಾರ ಇವರು ಬಿಡಲ್ಲ, ಬಿಡೋ ಲಕ್ಷಣ ಕಾಣಿಸ್ತಾ ಇಲ್ಲ.
ಕಾಂಗ್ರೆಸ್ ಪಕ್ಷ ನೋಡ್ರಿ, ಯಾವತ್ತೂ ಎಲ್ಲ ಸಮುದಾಯದವ್ರಿಗೂ ನ್ಯಾಯ ಕೊಡುವಂಥದ್ದು ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಾರ್ಟಿಗೆ ಎಲ್ರಿಗೂ ಅವಕಾಶ ಕೊಟ್ಟಿದ್ದಾರೆ. ಕೊಟ್ಟಿಲ್ಲರು ಯಾರಿಗೆ ಅಂದ್ರೆ ದಲಿತರಿಗೆ, ಮೈನಾರಿಟೀಸ್ಗೆ, ಮತ್ತೆ ಜಾತಿ ಆಧಾರದ ಮೇಲೆ ಬಂದ್ರೆ ಬಲದಿಗರಿಗಿರ್ಬೋದು. ಸೊ ಹೆಚ್ಚು ಜನ ಇರುವಂತ ಸಮುದಾಯಗಳು ಅವರು. ಮತ್ತು ವಾಲ್ಮೀಕಿ ಕುರುಬರ ವಾಲ್ಮೀಕಿಗಳು ಅಷ್ಟೇ ಇದ್ದಾರೆ. ಇಲ್ಲಿ ಸಿದ್ದರಾಮಯ್ಯನವರು ವಾಲ್ಮೀಕಿ ನಾವು ತಿಳ್ಕೊಳ್ತೀವಿ, ಆ ಪ್ರಶ್ನೆ ಬೇರೆ. ಆದ್ರೆ ಎಲ್ಲ ಸಮುದಾಯಕ್ಕೂ ಕೂಡ ಅವಕಾಶ ಕೊಟ್ಟಾಗ ಆ ಸಮುದಾಯಗಳು ಕಾಂಗ್ರೆಸ್ ಬಗ್ಗೆ ಒಲವು ಮತ್ತೆ ಪ್ರೀತಿ ಬರ್ತದೆ. ಇಲ್ಲಪ್ಪ ನಮ್ಮನ್ನು ಗುರುತಿಸ್ತಾರೆ, ನಮಗೂ ಒಂದು ಅವಕಾಶ ಕೊಡ್ತಾರೆ ಅಂತ. ಇವರು ತಿರ್ಗಾ ಈ ಬಿಜೆಪಿ ಜೆಡಿಎಸ್ ಮಾಡ್ದಂಗೆನೆ ಬಿಜೆಪಿ ಬಂದ್ರೆ ಲಿಂಗಾಯತರು, ಜೆಡಿಎಸ್ ಬಂದ್ರೆ ಒಕ್ಕಲಿಗರು ಮುಖ್ಯಮಂತ್ರಿ ಅಂದ್ರೆ ಜನಗಳಲ್ಲಿ ಬೇರೆ ಸಮುದಾಯದಲ್ಲಿ ನ್ಯಾಯ ಏನ್ ಕೊಟ್ಟಂಗೆ ಆಗ್ತದೆ.